Hello friends, welcome back my channel. Friends, ಇವತ್ತು ಈ ರೀತಿ ಡಿಫ್ರೆಂಟಾಗಿ ಸೀರೆ ಕ್ರೋಶದಲ್ಲಿ ಡಿಫ್ರೆಂಟಾಗಿ ಅರ್ಧ ಚಂದ್ರ ರೀತಿ ಬರೋ ರೀತಿ ನಾನು ಇವತ್ತು ಈ ರೀತಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ತುಂಬ ನೀಟಾಗಿ ಇದು ಹೊಸ ಡಿಸೈನ್ ಫ್ರೆಂಡ್ಸ್, ತುಂಬ ಟ್ರೆಂಡಲ್ಲಿದೆ ಅಂತಲೇ ಹೇಳ್ಬೋದು ಈ ರೀತಿ ಡಿಸೈನು. ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ ಅಲ್ವಾ. ನೋಡಿ, ಈ ಡಿಸೈನ್ ನೋಡ್ಕೊಳ್ಳೋಣ ಹೇಗೆ ಮಾಡೋದು ಅಂತೇಳಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಈ ಡಿಸೈನ್ ಕೊನೆವರೆಗೂ ನೋಡಿ ಹಾಗೂ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಈ ಡಿಸೈನ್ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಇದೆ. ಇದನ್ನು ನಾವು ಲಾಸ್ಟಲ್ಲಿ ಫ್ರೆಂಡ್ಸ್ ಬೀಡ್ಸ್ನ ಹಾಕಿ ಹ್ಯಾಂಗ್ ಮಾಡ್ಕೋಬೇಕು, ಹ್ಯಾಂಗಿಂಗ್ ಟೈಪ್ ಬರುತ್ತಿದ್ದು ಈ ಡಿಸೈನ್. ಓಕೆನಾ ಫ್ರೆಂಡ್ಸ್, ಬನ್ನಿ ಡಿಸೈನ್ ಹಾಕ್ಕೊಳ್ಳೋದು ಹೇಗೆ ನೋಡ್ಕೊಳ್ಳೋಣ. ನೋಡಿ, ನಾನು ಇವತ್ತು ಈ ರೀತಿ ಥ್ರೆಡ್ನ ತೊಗೊಂಡಿದ್ದೀನಿ. ನೋಡಿ, ಇದು 6 ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. 6 ಎಳೆ ಜೊತೆಗೆ ಇದು ಒಂದೆಳೆ, ಒಟ್ಟು 7 ಎಳೆ ಥ್ರೆಡ್ನ ತೊಗೊತೀನಿ ನಾನಿವತ್ತು. ನೀಡಲ್ ಬಂದು ಫ್ರೆಂಡ್ಸ್ ನಾನಿಲ್ಲಿ 7 ಪಾಯಿಂಟ್ ನೋಡಿ 0.95 mm ನೀಡಲ್ನ ಬಳಸ್ತಾ ಇದ್ದೀನಿ ನಾನು. ಇದು ಹುಕ್ ಸ್ವಲ್ಪ ದಪ್ಪ ಇರುತ್ತೆ, ಈ 10 ನಂಬರ್ 11 ನಂಬರ್ ನೀಡಲ್ಗಿಂತ ಇದು ಸ್ವಲ್ಪ ತಿಕ್ಕಾಗಿರುತ್ತೆ, ಅದರಿಂದ ಈ ನೀಡಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಬೀಡ್ಸ್ ಬಂದು ಗೋಲ್ಡ್ ಬೀಡ್ಸು, ನೀವು ಗೋಲ್ಡ್ ಆದರೂ ಯೂಸ್ ಮಾಡ್ಕೊಬೋದು, ಸಿಲ್ವರ್ ಬೀಡ್ಸ್ ಆದರೂ ನೀವು ಇಲ್ಲಿ ಯೂಸ್ ಮಾಡ್ಕೊಬೋದು. ಯಾವ ನಿಮ್ಮ ಸೀರೆಯಲ್ಲಿ ಯಾವ ರೀತಿ ಕಲರ್ ಕಾಂಬಿನೇಷನ್ ಇದೆಯೋ ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಮೊದಲಿಗೆ ನೋಡಿ ಫ್ರೆಂಡ್ಸ್, ನಾನು ಏಳೆಳೆ ಥ್ರೆಡ್ನ ತಗೊಂಡಿದ್ದೀನಿ. 8 ಎಳೆ ಕೂಡ ನೀವು ತೊಗೊಬೋದು, ನಾನಿಲ್ಲಿ 7 ಎಳೆ ತಗೊಂಡಿದ್ದೀನಿ. ನೋಡಿ, ಇದನ್ನು ನೋಡಿ ಎರಡು ಫಿಂಗರ್ ಇಟ್ಕೊಳ್ಳಿ ಈ ರೀತಿ. ಎರಡು ಫಿಂಗರ್ಗೆ 7 ಎಳೆ ಥ್ರೆಡ್ನ ನೋಡಿ ಮೇಲಿಂದ ಈ ರೀತಿ ಕೆಳಗಡೆ ಈ ರೀತಿ ಒಂದು ಸುತ್ತು ಈ ರೀತಿ ಮಾಡಿಕೊಂಡು ನೋಡಿ, ಇದೇನು ಥ್ರೆಡ್ ಇದೆಯೋ ಆ ಥ್ರೆಡ್ ನೋಡಿ ಈ ರೀತಿ ಬರಬೇಕು. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ಕ್ರೋಶ ನೀಡ್ಲಿಂದ ಫ್ರೆಂಡ್ಸ್ ಈ ರೀತಿ ಮೇಲೆ ಈ ರೀತಿ ಎಳ್ಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ. ಇದನ್ನು ನೋಡಿ ಈ ರೀತಿ ಟೈಟ್ ಮಾಡ್ಕೊಳ್ಳಿ. ನೋಡಿ, ಈ ಚಿಕ್ಕದಾಗಿದೆಯಲ್ಲ ಥ್ರೆಡ್ಡು ಈ ರೀತಿ ಬರುತ್ತೆ. ಚಿಕ್ಕದಾಗಿದೆಯಲ್ಲ ಥ್ರೆಡ್ಡು, ಅದನ್ನು ಎಳ್ಕೊಂಡ್ರೆ ನೋಡಿ ಇಲ್ಲಿ ಲೂಪ್ ರೀತಿ ನಮಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಶಾರ್ಟಾಗಿರುತ್ತಲ್ಲ ಥ್ರೆಡ್ನ ಎಳ್ಕೊಂಡ್ರೆ ಈ ರೀತಿ ನಾಟ್ ರೀತಿ ನಿಮ್ಗೆ ಇಲ್ಲಿ ಬೀಳುತ್ತೆ. ಇವಾಗ ಫ್ರೆಂಡ್ಸ್ ಇಲ್ಲಿಂದ ನಾವಿಲ್ಲಿ ಚೈನ್ಸ್ನ ತೊಗೊಬೇಕು, 8 ಚೈನ್ಸ್ನ ತೊಗೋಬೇಕು.
ನೋಡಿ, ಈ ರೀತಿ ಫಿಂಗರಲ್ಲಿ ನಾಟ್ನ ಇಟ್ಕೊಳ್ಳಿ ಈ ರೀತಿ, ಇಲ್ಲಾಂದರೆ ಟೈಟ್ ಆಗಿಬಿಡುತ್ತೆ. ಈ ರೀತಿ ನಾಟ್ನ ಇಟ್ಕೊಂಡು 8 ಚೈನ್ಸ್ನ ಹಾಕ್ಕೊಳ್ಳಿ. 4 5 6 7 8, 8 ಚೈನ್ಸ್ನ ಹಾಕ್ಕೊಂಡು ನೋಡಿ, ಫಸ್ಟ್ ಒನ್ ಇದೆಯಲ್ಲ ಚೈನು, ಫಸ್ಟ್ ಒನ್ ಚೈನ್ ಇದೆಯಲ್ಲ ಫ್ರೆಂಡ್ಸ್, ಅಲ್ಲಿ ಗ್ಯಾಪ್ ಇರುತ್ತೆ, ಆ ಗ್ಯಾಪ್ಗೆ ನೀಡಲ್ನ ಹಾಕ್ಕೋಬೇಕು. ನೋಡಿ, ಈ ರೀತಿ ನೀಡಲ್ನ ಹಾಕ್ಕೊಂಡು ಲಾಸ್ಟ್ ಇಂದ ಮೊದಲನೇ ಚೈನ್ಗೆ ನೀಡಲ್ನ ಹಾಕಿ ಈ ರೀತಿ 2 ಥ್ರೆಡ್ ಸೇರಿಸಿ ಥ್ರೆಡ್ನ ಈ ರೀತಿ ಎಳ್ಕೋಬೇಕು. ಒಂದೇ ಸಾರಿ 2 ಥ್ರೆಡ್ನು ಎಳ್ಕೊಳ್ಳಿ. ಎಳ್ಕೊಂಡು ಇದೇನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದನ್ನು ಈ ರೀತಿ ಬ್ಯಾಕ್ ಸೈಡ್ಗೆ ಇಟ್ಕೊಳ್ಳಿ, ಅದು ನಿಮಗೇನಾಗಲ್ಲ. ನೋಡಿ, ಅಲ್ಲಿಂದ ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ನೋಡಿ, ಇಲ್ಲಿ ಲೂಪ್ ರೀತಿ ಇದೆಯಲ್ಲ, ಲೂಪ್ ಒಳಗಡೆ ನೀಡಲ್ನ ಹಾಕಿ ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೊಳ್ಳಿ, ಹಾಫ್ ಡಬಲ್ ಕ್ರೋಶೆ. ಮತ್ತು ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲೇ ಲೂಪ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಗೋಬೇಕು. ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಆ 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಏನು ಎಕ್ಸ್ಟ್ರಾ ಥ್ರೆಡ್ ಇದೆಯೋ ಅದನ್ನು ಲೆಫ್ಟ್ ಹ್ಯಾಂಡಲ್ಲಿ ಈ ರೀತಿ ಫಿಂಗರಲ್ಲಿ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಸೇಮ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ತಂದು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಆ 3 ಥ್ರೆಡ್ಗೂ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡ್ತಾ ಬರಬೇಕು. ನೋಡಿ, ಒನ್ ಟೈಮ್ ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಲೂಪ್ ರೀತಿ ಇರುತ್ತಲ್ಲ, ಅದರೊಳಗಡೆ ನೀಡಲ್ನ ಹಾಕಿ, ರಿಂಗ್ ಒಳಗಡೆ ನೀಡಲ್ನ ಹಾಕಿ ಥ್ರೆಡ್ನ ತಂದು 3 ಥ್ರೆಡ್ ಇರುತ್ತೆ, 3 ಥ್ರೆಡ್ ಸೇರಿಸಿ ಒಂದೇ ಸಾರಿ ಥ್ರೆಡ್ನ ಎಳ್ಕೋಬೇಕು. ಈ ರೀತಿ ಸ್ವಲ್ಪ ದೂರ ಆದ ನಂತರ ಇದೇನು ಎಕ್ಸ್ಟ್ರಾ ಥ್ರೆಡ್ಸ್ ಇದೆಯೋ, ಶಾರ್ಟ್ ಶಾರ್ಟ್ ಆಗಿದೆಯಲ್ಲ ಎಕ್ಸ್ಟ್ರಾ ಥ್ರೆಡ್ಡು, ಅದನ್ನು ಕಟ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇದೆಯಲ್ವಾ, ಅದನ್ನು ಟ್ರಿಮ್ ಮಾಡ್ಕೊಳ್ಳಿ. ಟ್ರಿಮ್ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ಕೊಳ್ಳಿ. ನೋಡಿ, ಈ ರೀತಿ. ನೋಡಿ, ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಈ ರೀತಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೋಬೇಕು. ಇಲ್ಲಿ ಫ್ರೆಂಡ್ಸ್ 8 ಚೈನ್ ಗ್ಯಾಪಲ್ಲಿ ನಮಗೆ 16 ಹಾಫ್ ಡಬಲ್ ಕ್ರೋಶೆ ಬರಬೇಕು. ಕೌಂಟ್ ಮಾಡಿಕೊಂಡು ಫಿಲ್ ಮಾಡ್ಕೊಳ್ಳಿ. ಕರೆಕ್ಟಾಗಿ 16 ಬಂದರೆ ನಿಮ್ಮ ಡಿಸೈನ್ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಹಾಫ್ ಕಂಪ್ಲೀಟ್ ಮಾಡಿದ್ದೀನಿ, ಫುಲ್ಲು ನಾನು ಕಂಪ್ಲೀಟ್ ಮಾಡ್ಕೊತೀನಿ. 16 ಟೋಟಲ್ 16 ಕೌಂಟ್ ಮಾಡಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಕೌಂಟಿಂಗ್ ತುಂಬ ಇಂಪಾರ್ಟೆಂಟ್ ಈ ಡಿಸೈನ್ಗೆ.
ನೋಡಿ, ನಾನು 15 ಮಾಡ್ಕೊಂಡಿದ್ದೀನಿ. ಲಾಸ್ಟ್ ಒನ್ ತೋರಿಸ್ತೀನಿ ನೋಡಿ. ಮತ್ತು ಒಂದು half double crochet, 16 last one half double ಕ್ರೋಶನ ಮಾಡಿಕೊಂಡು ನೋಡಿ, ಇಲ್ಲಿ ಫಸ್ಟ್ನೇದು ಹಾಫ್ ಡಬಲ್ ಕ್ರೋಶೆ ಇದೆಯಲ್ಲ, ಅಲ್ಲಿ ಗ್ಯಾಪ್ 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 ಇರುತ್ತೆ. ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೋಡಿ, 2 ಥ್ರೆಡ್ ಇದೆ ನೀಡ್ಲು ಮೇಲೆ, 2 ಥ್ರೆಡ್ ಸೇರಿಸಿ ಈ ರೀತಿ ಥ್ರೆಡ್ನ ಎಳ್ಕೊಳ್ಳಿ. ನೋಡಿ, ಈ ರೀತಿ ಫಿನಿಶ್ ಆಗುತ್ತೆ ಮೊದಲನೇ ರೌಂಡ್ ಇದು ಫ್ರೆಂಡ್ಸ್. ನಮಗಿಲ್ಲಿ 4ರಿಂದ 5 ರೌಂಡ್ ಮಾಡ್ಕೊಬೇಕಾಗುತ್ತೆ ನಾವು. ಇದು ಮೊದಲನೇ ರೌಂಡ್ ಫ್ರೆಂಡ್ಸ್. ಈ ರೀತಿ ಆದಮೇಲೆ 1 ಚೈನ್ 2 ಚೈನ್ ನೋಡಿ, 2 ಚೈನ್ ಹಾಕ್ಕೊಂಡು ನೋಡಿ ಉಲ್ಟಾ ತಿರುಗಿಸ್ಕೋಬೇಕು ಈ ರೀತಿ. ಈಗ ಈ ರೀತಿ ಡಿಸೈನ್ ಹಾಕಿದ್ದೀವಿ. ಇವಾಗ ಸ್ವಲ್ಪ ನೋಡಿ ಈ ರೀತಿ ಉಲ್ಟಾ ಮಾಡ್ಕೊಳ್ಳಿ. ನಾವು ಉಲ್ಟಾದಲ್ಲಿ ಡಿಸೈನ್ನ ಮಾಡ್ಕೊಬೇಕು. ನೋಡಿ, ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಂಡು, ಏನಕ್ಕಂದರೆ ಫ್ರೆಂಡ್ಸ್ ಇಲ್ಲಿ ಗ್ಯಾಪ್ ಎಲ್ಲ ನೋಡಿ, ಇಲ್ಲಿ ಹೋಲ್ಸ್ ಎಲ್ಲ ನೀಟಾಗಿ ಕಾಣಿಸುತ್ತೆ. ಅದರಿಂದ ನಾವು ಉಲ್ಟಾ ತಿರುಗಿಸ್ಕೊಂಡು ಮಾಡ್ಕೋಬೇಕು. ನೋಡಿ, ಇದು ಫ್ರಂಟ್, ಇದು ಬ್ಯಾಕ್ ಸೈಡ್. ಉಲ್ಟಾ ತಿರುಗಿಸ್ಕೊಂಡು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಂಡು ನೋಡಿ, ಇಲ್ಲಿ ಮೊದಲನೇ ಗ್ಯಾಪ್ ಇದೆಯಲ್ವಾ, ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ನೀಡ್ಲು ಮೇಲೆ 3 ಥ್ರೆಡ್ ಇರುತ್ತೆ, ಆ 3 ಥ್ರೆಡ್ಗೂ ಸೇರಿಸಿ ಈ ರೀತಿ ಥ್ರೆಡ್ನ ಎಳ್ಕೊಳ್ಳಿ. ನೋಡಿ, ಮತ್ತೆ ಸೇಮ್ ಗ್ಯಾಪಲ್ಲಿ ಒಂದು ಸತಿ ಮಾಡ್ಕೊಂಡ್ವಿ ಅಲ್ವಾ, ಅದೇ ಗ್ಯಾಪಲ್ಲಿ ಇನ್ನೂ 1 ಟೈಮ್ ಮಾಡ್ಕೊಳ್ಳೋಣ. ಒಂದು ಗ್ಯಾಪಲ್ಲಿ 2 ಟೈಮ್ ಮಾಡ್ಕೊಳ್ಳೋಣ. ಮತ್ತು ಎರಡನೇ ಗ್ಯಾಪು, ಮತ್ತು ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ಕೊಂಡಿದ್ದೀನಿ ನೋಡಿ. ಮತ್ತೆ ಹಾಫ್ ಡಬಲ್ ಕ್ರೋಶೆ, 2 3 ಥ್ರೆಡ್ಡು ಸೇರಿಸಿ ಒಂದು ಮಾಡಿಕೊಂಡೆ. ಮತ್ತೆ ಅದೇ ಗ್ಯಾಪ್ಗೆ, ಫಸ್ಟ್ನೇ ಗ್ಯಾಪ್ಗೆ ಎರಡನೇ ಗ್ಯಾಪ್ಗೆ 2 ಸಲ ಎರಡೆರಡು ಸಲ ಮಾಡಬೇಕು. ಒಂದು ಗ್ಯಾಪಲ್ಲಿ 2 ಸತಿ ಡಬಲ್ ಕ್ರೋಶನ ಮಾಡ್ಕೋಬೇಕು. ನೋಡಿ, ಫಸ್ಟ್ ಒಂದು ಗ್ಯಾಪಲ್ಲಿ 2 ಸಲ ಮಾಡಿದೆ, ಸೆಕೆಂಡ್ ಒಂದು ಗ್ಯಾಪಲ್ಲಿ 2 ಸಲ ಮಾಡಿದೆ. ಇವಾಗ ಮೂರನೇ ಗ್ಯಾಪಲ್ಲಿ, ಥರ್ಡ್ ಒನ್ ಗ್ಯಾಪಲ್ಲಿ ನೀಡ್ಲು ಮೇಲೆ 1 ಟೈಮ್ ಥ್ರೆಡ್ನ ಸುತ್ತಕೊಂಡು ಇಲ್ಲಿ 1 ಟೈಮ್ ಮಾತ್ರ ಮಾಡ್ಕೊತೀನಿ, ಒಂದು ಸಲ ಮಾತ್ರ ಮಾಡ್ಕೊತೀನಿ ಫ್ರೆಂಡ್ಸ್, 1 ಟೈಮ್ ಮಾತ್ರ ಮಾಡ್ಕೊತೀನಿ. 2 ಗ್ಯಾಪ್ಗೆ 2 ಸಲ, ಫಸ್ಟ್ ಒನ್ ಸೆಕೆಂಡ್ ಒನ್ ಗ್ಯಾಪ್ಗೆ ಎರಡೆರಡು ಸಲ, ಮೂರನೇ ಗ್ಯಾಪ್ಗೆ ಒಂದು ಸಲ, ಥರ್ಡ್ ಒನ್ ಗ್ಯಾಪ್ಗೆ ಒಂದು ಸಲ, ಮತ್ತು ಫೋರ್ತ್ ಒನ್ ಗ್ಯಾಪ್ಗೆ 2 ಸಲ, ಫಿಫ್ತ್ ಒನ್ ಗ್ಯಾಪ್ಗೆ 2 ಸಲ, ಸಿಕ್ಸ್ತ್ ಒನ್ ಗ್ಯಾಪ್ಗೆ ಒಂದು ಸಲ. ಈ ರೀತಿ ಎರಡು ಗ್ಯಾಪ್ಗೆ ಎರಡೆರಡು ಸಲ, ಮೂರನೇ ಗ್ಯಾಪ್ಗೆ ಒಂದು ಸಲ, ಈ ರೀತಿ ಕೌಂಟ್ ಮಾಡ್ಕೊಂಡು ಮಾಡ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಕೌಂಟಿಂಗ್ ವೆರಿ ಇಂಪಾರ್ಟೆಂಟ್. ಕೌಂಟ್ ಮಾಡಿಕೊಂಡು ಮಾಡ್ಕೊಳ್ಳಿ, ಹಾಗೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೌಂಟ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಪ್ರತಿ ಸ್ಟೆಪ್ಗೂ ನೀವು ಇಲ್ಲಿ ಕೌಂಟಿಂಗು ಮಾಡ್ಕೋಬೇಕು. ನೋಡಿ, ಎರಡೆರಡು ಸಲ ಮಾಡಿದೆ.
ಫೋರ್ತ್ ಒನ್ ಫಿಫ್ತ್ ಒನ್ ಗ್ಯಾಪ್ಗೆ ಎರಡೇ ಸಲ ಮಾಡಿದೆ. ಈಗ ಸಿಕ್ಸ್ತ್ ಒನ್ ಗ್ಯಾಪ್ಗೆ ಒಂದೇ ಟೈಮ್ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ಒಂದು ಹಾಫ್ ಡಬಲ್ ಕ್ರೋಶನ ಮಾಡಿದೆ. ಇವಾಗ ಸೆವೆಂತ್ ಒನ್ ಗ್ಯಾಪ್ಗೆ ಎರಡು ಸಲ ಮಾಡ್ಕೊತೀನಿ. ನೋಡಿ, ಒನ್ ಟೈಮ್ ಮಾಡಿದೆ ಅಲ್ವಾ, ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಅದೇ ಗ್ಯಾಪ್ಗೆ ಇನ್ನೂ ಒನ್ ಟೈಮ್ ಮಾಡ್ಕೊತೀನಿ. ನೋಡಿ, ಈ ರೀತಿ. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಮತ್ತು ನೆಕ್ಸ್ಟ್ ಒನ್ ಗ್ಯಾಪ್ಗೆ, ಏಯ್ತ್ ಒನ್ ಗ್ಯಾಪ್ಗೆ ಮತ್ತೆ ಎರಡು ಸಲ, ಮತ್ತೆ ಎರಡು ಸಲ, ಮತ್ತು ನೈನ್ತ್ ಒನ್ ಗ್ಯಾಪ್ಗೆ ಒಂದೇ ಟೈಮ್. ನೋಡಿ, ಒಂದೇ ಟೈಮ್ ಹಾಫ್ ಡಬಲ್ ಕ್ರೋಶೆ. ಮತ್ತು 10th one 11th ಒನ್ಗೆ ಎರಡು ಸಲ. ಫ್ರೆಂಡ್ಸ್, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ, ಹಾಫ್ ಕಂಪ್ಲೀಟ್ ಮಾಡಿದ್ದೀನಿ, ಫುಲ್ ಇಲ್ಲಿವರೆಗೂ ಬರೋ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನಾನು ಹೇಳಿದ್ದು ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಫಸ್ಟ್ ಒನ್ ಗ್ಯಾಪ್ಗೆ ಎರಡು ಸಲ, ಸೆಕೆಂಡ್ ಒನ್ ಗ್ಯಾಪ್ಗೆ ಎರಡು ಸಲ, ಮೂರನೇ ಗ್ಯಾಪ್ಗೆ ಒಂದು ಸಲ double crochet, half double crochet. ತಿರ್ಗಾ ಫೋರ್ತ್ ಒನ್ ಫಿಫ್ತ್ ಒನ್ಗೆ ಎರಡೆರಡು ಸಲ, ಸಿಕ್ಸ್ತ್ ಒನ್ ಗ್ಯಾಪ್ಗೆ ಒಂದು ಸಲ, ಇದೇ ರೀತಿ ನೋಡಿ, ನಾನು ಇಷ್ಟು ಕಂಪ್ಲೀಟ್ ಮಾಡಿದ್ದೀನಿ. ಲಾಸ್ಟ್ ಒನ್ ಟೈಮ್ ನೋಡಿ, ಲಾಸ್ಟ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಇಲ್ಲಿ ಒನ್ ಟೈಮ್ ಮಾತ್ರ ಬರುತ್ತೆ. ಒನ್ ಟೈಮ್ ಆದರೂ ಬರಲಿ, ಟೂ ಟೈಮ್ ಆದರೂ ಬರಲಿ, ಕೌಂಟ್ ಮಾಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಮಾಡಿಕೊಂಡು ಫ್ರೆಂಡ್ಸ್, ನೋಡಿ ನಾನಿಲ್ಲಿ 2 ಚೈನ್ಸ್ನ ತೊಗೊಂಡಿದ್ದೀನಿ ಅಲ್ವಾ, ಅಲ್ಲಿ ಗ್ಯಾಪ್ ಇರುತ್ತೆ, half double crochet 2 chain gap ಇರುತ್ತೆ, ಎರಡರ ಮಧ್ಯೆ ಗ್ಯಾಪ್ ಇರುತ್ತೆ. ಆ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತೊಗೋಬೇಕು. ಥ್ರೆಡ್ನ ತಗೊಂಡು ಎರಡು ಥ್ರೆಡ್ ಸೇರಿಸಿ ಒಂದು ಮಾಡ್ಕೋಬೇಕು. ನೋಡಿ, ಈ ರೀತಿ ಕಾಣಿಸುತ್ತೆ. ಒಂದು ಮಾಡಿಕೊಂಡು ಮತ್ತೆ 2 ಚೈನ್ಸ್ನ ಹಾಕ್ಕೊಳ್ಳಿ. ಮತ್ತು ನೋಡಿ, ಈ ರೀತಿ ಇಟ್ಕೊಂಡು ಡಿಸೈನ್ ಮಾಡಿದ್ದೀವಿ. ಮತ್ತು ಉಲ್ಟಾ ಮಾಡ್ಕೋಬೇಕು. ನೋಡಿ, ಉಲ್ಟಾ ಮಾಡಿಕೊಂಡು ಮತ್ತೆ ನೀಡ್ಲು ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೋಡಿ, ಫಸ್ಟ್ ಒನ್ ಗ್ಯಾಪ್ ಇದೆಯಲ್ಲ ಚೈನ್ ಕೆಳಗಡೆ, ಆ ಗ್ಯಾಪ್ಗೆ ನೀಡಲ್ನ ಹಾಕಿ ಥ್ರೆಡ್ನ ತಂದು 3 ಥ್ರೆಡ್ ಸೇರಿಸಿ ಒಂದು ಮಾಡ್ಕೋಬೇಕು. ಫ್ರೆಂಡ್ಸ್, ಇಲ್ಲಿ ಬೇಕಾದರೆ ನೀವು, ನಾನು ಎಲ್ಲ ಸ್ಟೆಪ್ಪು ಹಾಫ್ ಡಬಲ್ ಕ್ರೋಶನೇ ಮಾಡ್ಕೊಂಡಿದ್ದೀನಿ. ನೀವು 2 ಸ್ಟೆಪ್ ಆದ ನಂತರ ಒಂದು ಸ್ಟೆಪ್ ಕಂಬನ ಮಾಡ್ಕೊಬೋದು. ನೋಡಿ, ನಾನಿಲ್ಲಿ ಮಾಡ್ಕೊಂಡಿದ್ದೀನಿ, ಈ ಕಲರಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಅಂದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ. ನೋಡಿ, ಇಲ್ಲಿ ನಾನು ಥರ್ಡ್ ಸ್ಟೆಪ್ಗೆ ಕಂಬನ ಯೂಸ್ ಮಾಡಿದ್ದೀನಿ. ಕಂಬನ ಯೂಸ್ ಮಾಡಿದರೆ ಸ್ವಲ್ಪ ಬಿಗ್ ಸೈಜ್ ಬರುತ್ತೆ. ನೀವಿಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾಡಿದ್ರೆ ಸ್ವಲ್ಪ ಸ್ಮಾಲ್ ಸೈಜ್ ಬರುತ್ತೆ. ನೋಡಿ, ಈ ರೀತಿ. ನಾನು ಕಂಬ ಬೇಡ ಅಂಥೇಳಿ ನಾನು ಎಲ್ಲ ಹಾಫ್ ಡಬಲ್ ಕ್ರೋಶೆನೇ ಮಾಡ್ಕೊಂಡಿದ್ದೀನಿ. ಲುಕ್ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನೆಲ್ಲ ಹಾಫ್ ಡಬಲ್ ಕ್ರೋಶೆನೇ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೀಡ್ಸಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಹಾಫ್ ಡಬಲ್ ಒಂದೊಂದು ಸಿಂಗಲ್ ಕ್ರೋಶೆನ ಆ್ಯಡ್ ಮಾಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಬೇಕಿದ್ರೆ ಕಂಬ ಹಾಕ್ಕೊಂಡ್ರೆ ಫ್ರೆಂಡ್ಸ್ ಈ ರೀತಿ ಬರುತ್ತೆ ನಿಮಗೆ ನೋಡಿ. ಮತ್ತು ನೀಡ್ಲು ಮೇಲೆ ಥ್ರೆಡ್ನ ಸುತ್ತಕೊಂಡು ಒನ್ ಟೈಮು, ಮತ್ತು ಎರಡು ದಾರ ಮೂರು ದಾರ ಸೇರಿಸಿ ಒಂದು half double crochet first one ಗ್ಯಾಪ್ಗೆ. ಈಗ ಸೆಕೆಂಡ್ ಒನ್ ಗ್ಯಾಪ್ಗೆ ಎರಡು ಸಲ ಹಾಫ್ ಡಬಲ್ ಕ್ರೋಶೆ. ನೋಡಿ, ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು, ಅದು ಫಸ್ಟ್ ಟೈಮ್ ಕಷ್ಟ ಅನಿಸ್ಬೋದು ಫ್ರೆಂಡ್ಸ್, ಮಾಡ್ತಾ ಮಾಡ್ತಾ ತುಂಬ ಈಸಿಯಾಗಿ ಬೇಗ ಮಾಡ್ಕೊಬೋದು. ನೋಡಿ, ಎರಡು ಗ್ಯಾಪ್ಗೆ ಎರಡೆರಡು ಸಲ ಮಾಡಿದೆ. ಈಗ ಮೂರನೇ ಗ್ಯಾಪ್ಗೆ ಟೂ ಗ್ಯಾಪ್ಗೆ ಟೂ ಟೂ ಟೈಮ್ಸ್ ಮಾಡ್ಕೊಂಡಿದ್ದೀನಿ. ಈಗ ಥರ್ಡ್ ಒನ್ ಗ್ಯಾಪ್ಗೆ ಒನ್ ಟೈಮ್, ಮತ್ತು ಫೋರ್ತ್ ಒನ್ ಗ್ಯಾಪ್ಗೆ ಟೂ ಟೈಮ್, ನಾಲ್ಕನೇ ಗ್ಯಾಪ್ಗೆ ಎರಡು ಸಲ. ನೋಡಿ ಈ ರೀತಿ. ಮತ್ತು ಫಿಫ್ತ್ ಒನ್ ಗ್ಯಾಪ್ಗೆ ಟೂ ಟೈಮ್. ಕೌಂಟ್ ಮಾಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ನೋಡಿ, ಸಿಕ್ಸ್ತ್ ಒನ್ ಗ್ಯಾಪ್ಗೆ ಒನ್ ಟೈಮ್. ನೋಡಿ, ಒನ್ ಟೈಮ್ ಆಯಿತು. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ ಫುಲ್ ರೌಂಡು. ನೋಡಿ ಫ್ರೆಂಡ್ಸ್, ನನಗಿಲ್ಲಿ ನೋಡಿ ಥ್ರೆಡ್ ಖಾಲಿ ಆಗಿತ್ತು. ನಾನಿಲ್ಲಿ ನೋಡಿ ಬ್ಯಾಕ್ ಸೈಡ್ಗೆ ಹೋಗೋ ರೀತಿ ನೋಡಿಕೊಂಡು ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಲಾಸ್ಟ್ ಒನ್ ನೋಡಿ, ಲಾಸ್ಟ್ ಒನ್ ಗ್ಯಾಪಲ್ಲಿ ಒನ್ ಟೈಮ್ ಬರುತ್ತೆ ನನಗಿಲ್ಲಿ. ನೋಡಿ ಇಲ್ಲಿ ಟೂ ಚೈನ್ ಹಾಕಿದ್ದೀವಲ್ಲ, ಟೂ ಚೈನು ಮತ್ತು ಹಾಫ್ ಡಬಲ್ ಕ್ರೋಶೆ ಅಲ್ಲಿ ಗ್ಯಾಪ್ ಇರುತ್ತೆ, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಂಡು ಎರಡು ದಾರ ಸೇರಿಸಿ ಒಂದು ಮಾಡ್ಕೋಬೇಕು. ಲಾಸ್ಟ್ ಮಾಡ್ಕೊಂಡ್ವಲ್ಲ ಆ ರೀತಿ ನೋಡಿ ನೀಟಾಗಿ ಈ ರೀತಿ ಬರುತ್ತೆ. ಮತ್ತು ನೋಡಿ, ಮತ್ತು 1 chain 2 chain 2 chain ಹಾಕಿ ನೋಡಿ ಬ್ಯಾಕ್ ಸೈಡಿಗೆ ಈ ರೀತಿ ಉಲ್ಟಾ ಟರ್ನ್ ಮಾಡಿಕೊಂಡು ನೋಡಿ, ನೀವೇನು ಇಲ್ಲಿ 2 ಚೈನ್ಸ್ನ ತೊಗೊಂಡಿದ್ದೀರೋ ಅಲ್ಲಿ ಗ್ಯಾಪ್ ಇರುತ್ತೆ, ಹೋಲ್ಸ್ ಗ್ಯಾಪು, ಅಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಂದು ನೀಡಲ್ ಮೇಲೆ ಒನ್ ಟೈಮ್ ಥ್ರೆಡ್ನ ಸುತ್ತಕೊಂಡು ನೀಡಲ್ನ ಹಾಕಿ ಥ್ರೆಡ್ನ ತಂದು ಅಲ್ಲಿ ಎರಡು ಬಾರಿ 2 ಟೈಮ್ಸ್ ನಾವು ಹಾಫ್ ಡಬಲ್ ಕ್ರೋಶೆ ಮಾಡಬೇಕು ಫಸ್ಟ್ ಒನ್ ಗ್ಯಾಪಲ್ಲಿ. ಮತ್ತು ಸೆಕೆಂಡ್ ಒನ್ ಗ್ಯಾಪಲ್ಲಿ 2 times half double crochet, half double crochet, ಮತ್ತು ಥರ್ಡ್ ಒನ್ ಗ್ಯಾಪಲ್ಲಿ 1 ಟೈಮ್, ಮತ್ತು ಫೋರ್ತ್ ಒನ್ ಗ್ಯಾಪಲ್ಲಿ 2 ಟೈಮ್, 2 ಟೈಮ್ ಆಯಿತು ನೋಡಿ. ಫಿಫ್ತ್ ಒನ್ ನೋಡಿ, ಈಗ ಫಿಫ್ತ್ ಒನ್ ಗ್ಯಾಪಲ್ಲಿ 2 ಟೈಮ್. ಅಲ್ಲಿ ನಿಮಗೆ ನೀಟಾಗಿ ಅಬ್ಸರ್ವ್ ಮಾಡಿದ್ರೇ ಗೊತ್ತಾಗ್ಬಿಡುತ್ತೆ ಫ್ರೆಂಡ್ಸ್. ನೀವು 1 ಟೈಮ್ ಮಾಡಿದ್ದೀರಾ ಅಥವಾ 2 ಟೈಮ್ ಮಾಡಿದ್ದೀರಾ, ನೀಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅಲ್ಲಿ ನೀಟಾಗಿ ಗೊತ್ತಾಗ್ಬಿಡುತ್ತೆ. ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಇದೇ ಗ್ಯಾಪಲ್ಲಿ ಇನ್ನೂ 1 ಟೈಮ್. ನೋಡಿ, ಮತ್ತು ನೆಕ್ಸ್ಟ್ ಒನ್ ಗ್ಯಾಪಲ್ಲಿ, ಸಿಕ್ಸ್ತ್ ಒನ್ ಗ್ಯಾಪಲ್ಲಿ 1 ಟೈಮ್. ನೋಡಿ ಫ್ರೆಂಡ್ಸ್, ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನಿಮ್ಗೆ ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೀನಿ. ಡಿಸೈನು ಫುಲ್ ಕಂಪ್ಲೀಟ್ ಮಾಡ್ಕೊಳ್ಳೋಣ ಇದೇ ರೀತಿ. ನೋಡಿ ಫ್ರೆಂಡ್ಸ್, ಫುಲ್ಲು ಫಿಲ್ ಮಾಡ್ಕೊಂಡು ಬಂದಿದ್ದೀನಿ. ಅದೇ ರೀತಿ ಹಾಫ್ ಡಬಲ್ ಕ್ರೋಶೆ. ನೋಡಿ, ಈ ರೀತಿ ಬರಬೇಕು. ಈ ರೀತಿ ಬಂದರೆ ನಮಗೆ ನೀಟಾಗಿ ಬಂದಿದೆ ಅಂತೇಳಿ. ಈ ರೀತಿ ನೋಡಿ ವೇರಿಯಾಗಿರ್ಬೇಕು. ಈ ರೀತಿ ರಿಂಕಲ್ ರೀತಿ ಬಂದರೆ ನಮಗೆ ಫೋಲ್ಡ್ ಮಾಡೋಕ್ಕೆ ಈಸಿ ಆಗುತ್ತೆ. ನೋಡಿ, ಈ ರೀತಿ ಲಾಸ್ಟ್ ಒನ್ ನೋಡಿ, ಲಾಸ್ಟ್ ಒನ್ ಮಾಡ್ಕೊಂಡಿದ್ದೀನಿ ಕಂಬ. ಇವಾಗ ಇಲ್ಲಿ 2 ಚೈನ್ಸ್ ಹಾಕಿದ್ದೀವಲ್ಲ, ಈ 2 ಚೈನ್ಸ್ ಗ್ಯಾಪಲ್ಲಿ ನೀಡಲ್ನ ಹಾಕಿ ಥ್ರೆಡ್ನ ತಗೊಬಂದು ಇಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಲಾಕ್ ಮಾಡ್ಕೋಬೇಕು. ನೋಡಿ, ಲಾಕ್ ಆಯಿತು. ಇದನ್ನು ಇವಾಗ ಫೋಲ್ಡ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಹಿಂಗೆ ಪ್ರೆಸ್ ಮಾಡಿದ್ರೆ ನಿಮ್ಗೆ ನೀಟಾಗಿ ಸ್ಟಿಫಾಗಿ ಕೂರುತ್ತೆ. ನೋಡಿ, ಈ ರೀತಿ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಫೋಲ್ಡ್ ಮಾಡಿಕೊಂಡು ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿ ನೀವು ಗೋಲ್ಡ್ ಬೀಡ್ ಇದ್ದರೆ ಗೋಲ್ಡ್ ಬೀಡ್ ಯೂಸ್ ಮಾಡಿ ನಿಮ್ಮ ಸೀರೆಯಲ್ಲಿ, ಅಥವಾ ಸಿಲ್ವರ್ ಇದ್ದರೆ ಕಾಂಟ್ರಾಕ್ಟ್ಸಲ್ಲಿ ಸಿಲ್ವರ್ ಇದ್ದರೆ ಸಿಲ್ವರ್ ಬೀಡ್ಸ್ನು ಕೂಡ ನೀವು ಇಲ್ಲಿ ತೊಗೋಬೋದು. ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡನ್ನ ತೊಗೊತೀನಿ ಫ್ರೆಂಡ್ಸ್. ಒಂದು ಬೀಡನ್ನ ತೊಗೊಂಡು ಬೀಡನ್ನ ಇನ್ಸರ್ಟ್ ಮಾಡಿ ನೋಡಿ, ಬೀಡು ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ನೋಡಿ, ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೋಡಿ. ನಾವು ಫೋಲ್ಡ್ ಮಾಡಿದ್ದೀವಲ್ಲ, ಈ ಸೈಡ್ ಆ ಸೈಡ್ ಎರಡು ಸೇರಿ ನೋಡಿ, ಈ ಸೈಡ್ ಈ ಸೈಡ್ ಎರಡು ಸೇರಿ ನಾವು ನೀಡಲ್ನ ಹಾಕಿ ಥ್ರೆಡ್ನ ಎಳ್ಕೋಬೇಕು. ಎರಡು ಜಾಯಿನ್ ಮಾಡ್ಕೋಬೇಕು ನಾವಿಲ್ಲಿ. ನೋಡಿ, ಈ ರೀತಿ ಜಾಯಿನ್ ಮಾಡ್ಕೊಂಡು ಥ್ರೆಡ್ನ ತಗೊಂಡು ಎರಡು ಥ್ರೆಡ್ ಸೇರಿಸಿ ಒಂದು ಮಾಡ್ಕೋಬೇಕು. ನೋಡಿ, ಬೀಡ್ಸ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ನೀಟಾಗಿ ನೀಡಲ್ನ ಎರಡು ಫೋಲ್ಡ್ ಮಾಡಿದ್ದೀವಲ್ಲ, ಈ ಸೈಡ್ ಆ ಸೈಡ್ ಎರಡು ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ಥ್ರೆಡ್ನ ಎಳ್ಕೊಂಡು ಥ್ರೆಡ್ನ ಈ ರೀತಿ ಒಂದು ಮಾಡ್ಕೊಳ್ಳಿ, ಸಿಂಗಲ್ ಕ್ರೋಶ ಮಾಡ್ಕೊಳ್ಳಿ. ಮಾಡಿಕೊಂಡು ಮತ್ತೆ ಥ್ರೆಡ್ನ ಮೇಲ್ ಮಾಡಿ ಒಂದು ಬೀಡ್, ಗೋಲ್ಡ್ ಬೀಡ್. ನಾನಿಲ್ಲಿ 2 mm ಸೈಜ್ ತೊಗೊಂಡಿದ್ದೀನಿ, ತುಂಬ ಸ್ಮಾಲ್ ಇಲ್ಲ, ತುಂಬ ಬಿಗ್ಗು ಇಲ್ಲ. ನೋಡಿ ಈ ರೀತಿ ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಎರಡು ಸೇರಿಸಿ ಫೋಲ್ಡ್ ಮಾಡಿದ್ದೀವಲ್ಲ, ಇದು ಮತ್ತು ಇದು ಎರಡು ಸೇರಿಸಿ ಥ್ರೆಡ್ನ ಎಳ್ಕೊಂಡು ಒಂದು ಮಾಡ್ಕೋಬೇಕು. ಈ ರೀತಿ ಸಿಂಗಲ್ not ಹಾಕ್ಕೋಬೇಕು. ಮತ್ತು ಥ್ರೆಡ್ನ ಮೇಲ್ ಮಾಡಿ ಮತ್ತೆ ಒಂದು ಬೀಡನ್ನ ತಗೊಂಡು ಬೀಡನ್ನ ಹಾಕ್ಕೊಳ್ಳಿ. ಬೀಡನ್ನ ಹಾಕ್ಕೊಂಡು ಬೀಡ್ ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಫೋಲ್ಡ್ ಮಾಡಿರೋ ಎರಡು ಸೈಡ್ ಸೇರಿಸಿ ಥ್ರೆಡ್ನ ಎಳ್ಕೋಬೇಕು. ನೋಡಿ ಥ್ರೆಡ್ನ ಎಳ್ಕೊಂಡು ಎರಡು ಥ್ರೆಡ್ ಸೇರಿಸಿ ಥ್ರೆಡ್ನ ಎಳ್ಕೊಳ್ಳಿ. ನೋಡಿ ಈ ರೀತಿ. ನೋಡಿ ಇದೇ ರೀತಿ ಒಂದೊಂದು ಬೀಡನ್ನ ಹಾಕಿ, ತುಂಬ ಲೆಂತ್ ವೀಡಿಯೋ ಆಯಿತು ಅಂತ ಫ್ರೆಂಡ್ಸ್ ಈ ರೀತಿ ಮಾಡಿದ್ದೀನಿ, ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನೋಡಿ ಒಂದು ಬೀಡನ್ನ ಹಾಕ್ಕೊಂಡು ಈ ರೀತಿ ಎಲ್ಲಿಗೆ ಬರುತ್ತಾ ನೋಡಿಕೊಂಡು ಬೀಡನ್ನ ಲಾಕ್ ಮಾಡ್ಕೊಳ್ತಾ ಬೀಡನ್ನ ಹಾಕ್ಕೊಳ್ತಾ ಹಾಕ್ಕೊಳ್ತಾ ಹೋಗಿ. ಈ ರೀತಿ ಒಂದೊಂದು ಬೀಡು ಹಾಕ್ಕೊಂಡು ಸಿಂಗಲ್ ಕ್ರೋಶನ ಮಾಡ್ಕೊಳ್ತಾ ಹೋಗಿ ಫ್ರೆಂಡ್ಸ್. ಇದೇ ರೀತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಫುಲ್ಲು ಮಾಡಿಕೊಂಡು ಬೀಡ್ಸ್ಗಳನ್ನ ಕಂಪ್ಲೀಟ್ ಮಾಡಿ ಸಿಂಗಲ್ not ಮಾಡಿ 3 ಚೈನ್ ಎಕ್ಸ್ಟ್ರಾ ಹಾಕ್ಕೊಂಡಿದ್ದೀನಿ. ಸಾರಿ, ಅದು ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ, ಸಾರಿ ಫ್ರೆಂಡ್ಸ್. 3 ಚೈನ್ ಎಕ್ಸ್ಟ್ರಾ ಹಾಕಿ ಥ್ರೆಡ್ನ ಎಳೆದು ಥ್ರೆಡ್ನ ಟೈಟ್ ಮಾಡಿಕೊಂಡು ಟ್ರಿಮ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ರೀತಿ ಇದನ್ನು ಎಕ್ಸ್ಟ್ರಾ ಏನು ಥ್ರೆಡ್ ಇದೆ ಫ್ರೆಂಡ್ಸ್ ಅದನ್ನು ಟ್ರಿಮ್ ಮಾಡಿಕೊಂಡು ಗ್ಲೂ ತಗೊಳ್ಳಿ, ಫ್ಯಾಬ್ರಿಕ್ ಗ್ಲೂ. ನೋಡಿ ನಾಟೆಲ್ಲ ಬಂದಿರುತ್ತಲ್ಲ ಅದು ಬ್ಯಾಕ್ ಸೈಡಿಗೆ ಮಾಡ್ಕೊಳ್ಳಿ. ಗ್ಲೂ ಹಾಕಿ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಸ್ಟಿಫಾಗಿ ನಾಟೆಲ್ಲ ಓಪನ್ ಆಗಲ್ಲ. ನೋಡಿ ಇದು ಡ್ರೈ ಆಗಬೇಕು. ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ಒಂದು 3 ಹಾಫ್ ಮೂನ್ ಟೈಪ್ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ನೋಡಿ ಇದನ್ನು ಹೇಗೆ ಬಟ್ಟೆಗೆ ಸೇರಿಸಿ ಸ್ಟಿಚ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ ಫ್ರೆಂಡ್ಸ್. ಇದನ್ನು ದುಪ್ಪಟ್ಟಾಗೂ ಯೂಸ್ ಮಾಡ್ಬೋದು. ಒಂದು ಫೋರ್ ಮಾಡಿಕೊಂಡು ದುಪ್ಪಟ್ಟ ಕಾರ್ನರ್ಗೆ ನೀವು ಫಿಕ್ಸ್ ಮಾಡ್ಕೊಬೋದು, ಅಥವಾ ಬ್ಲೌಸ್ದು ಥ್ರೆಡ್ ಕಟ್ಕೊತೀರಲ್ಲ ಬ್ಯಾಕ್ ಸೈಡು ಬ್ಲೌಸ್ಗೆ ಲಟ್ಕನ್ಸ್ಗೆ, ಅದಕ್ಕೂ ಬೇಕಾದರೆ ಇದನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಸೀರೆ ಪಲ್ಲುಗೂ ನಾವು ಈ ರೀತಿ ಕುಚ್ಚಾಗಿ ಯೂಸ್ ಮಾಡ್ಕೊಬೋದು. ಬನ್ನಿ ಇದನ್ನು ಸ್ಟಿಚ್ ಮಾಡ್ಕೊಳ್ಳೋದು ಹೇಗೆ ನೋಡ್ಕೊಳ್ಳೋಣ. ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಈ ಡಿಸೈನ್ ಇಷ್ಟ ಆಗಿದರೆ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಎರಡೆಳೆ ದಾರನ ನೀಡಲ್ಗೆ ಎಮ್ಮಿಂಗ್ ನೀಡಲ್ಗೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನಾಟ್ ಹಾಕಿಟ್ಕೊಂಡಿದ್ದೀನಿ ಈ ರೀತಿ. ನೋಡಿ, ನಾವು ಬಟ್ಟೆಗೆ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ನೋಡಿ, ಬ್ಯಾಕ್ ಸೈಡ್ ಜಿಗ್ಜಾಗ್ ಮಾಡಿರ್ತಾರಲ್ಲ, ಬ್ಯಾಕ್ ಸೈಡು ನೀಡಲ್ನ ಹಾಕ್ಕೋಬೇಕು. ಈ ರೀತಿ ನೀಡಲ್ನ ಹಾಕಿ ಫ್ರಂಟಿಗೆ ಎಳ್ಕೊಳ್ಳಿ. ಫ್ರಂಟಿಗೆ ಎಳ್ಕೊಂಡು ಫ್ರೆಂಡ್ಸ್, ನೀವು ಯಾವ ರೀತಿ ಬೀಡ್ ಕೂಡ ಯಾವ ರೀತಿ ಬೇಕಾದರೂ ಬೀಡನ್ನ ಯೂಸ್ ಮಾಡ್ಕೊಬೋದು. ನೋಡಿ, ನಾನಿಲ್ಲಿ ಒಂದು ಸ್ಮಾಲ್ ಬೀಡನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನೋಡಿ, ಈ ರೀತಿ ಬೀಡ್ಗಳು ನೋಡಿ ಇರ್ತೀರ, ಈ ರೀತಿ ಬೀಡ್ಸ್ಗಳನ್ನ ತಗೊಂಡಿದ್ದೀನಿ. ನಿಮಗೆ ಅಥವಾ ಇದು ಬೇಡ ಅಂತೇಳಿದರೆ ರೌಂಡ್ ಬೀಡ್ ಕೂಡ ನೀವಿಲ್ಲಿ ಯೂಸ್ ಮಾಡ್ಬೋದು. ಬೀಡನ್ನ ಹಾಕ್ಕೊಂಡು ನೋಡಿ ಈ ರೀತಿ ಪ್ಲೇಸ್ ಮಾಡ್ಕೊತೀನಿ. ಈ ರೀತಿ ಪ್ಲೇಸ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಹಾಫ್ ಮೂನ್ ತಗೊಂಡಿದ್ದೀನಿ. ಇದು ಉಲ್ಟಾ ಸೀದಾ ನೋಡ್ಕೊಳ್ಳಿ. ನೋಡಿಕೊಂಡು ನೋಡಿ, ಬ್ಯಾಕ್ ಸೈಡಿಂದ ಎರಡಕ್ಕೂ ಸೇರಿಸಿ ನೋಡಿ, ಬ್ಯಾಕ್ ಸೈಡಿಂದ ಫ್ರಂಟ್ಗೆ ನೀಡಲ್ನ ಪಾಸ್ ಮಾಡ್ಕೊಳ್ಳಿ. ನೋಡಿ, ಪಾಸ್ ಮಾಡಿಕೊಂಡು ನೋಡಿ, ಬ್ಯಾಕ್ ಸೈಡಿಂದ ಫ್ರಂಟ್ಗೆ ಪಾಸ್ ಮಾಡ್ಕೊಂಡಿದ್ದೀನಿ. ಪಾಸ್ ಮಾಡಿಕೊಂಡು ನೋಡಿ, ಈ ಬೀಡಿಂದ ಮತ್ತೆ ವಾಪಸ್ ಹೋಗಬೇಕು. ಬಿಗ್ ಬೀಡ್ ಮತ್ತು ಸ್ಮಾಲ್ ಬೀಡ್ ಎರಡರಿಂದ ನೀಡಲ್ನ ವಾಪಸ್ ತಗೋಬೇಕು. ನೋಡಿ, ಸೇಮ್ ಕಲರ್ ನೀವು ಏನು ಇದು ರೆಡಿ ಮಾಡ್ಕೊಂಡಿರ್ತೀರೋ ಸೇಮ್ ಕಲರ್ ಥ್ರೆಡ್ನ ತಗೊಂಡ್ರೆ ಒಳ್ಳೆಯದು. ತಗೊಂಡು ಟೈಟ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಬ್ಯಾಕ್ ಸೈಡ್ಗೆ ಹೋಗಿ ಫ್ರಂಟಿಂದ ಬ್ಯಾಕ್ ಸೈಡ್ಗೆ ನೀಡಲ್ನ ಪಾಸ್ ಮಾಡಿಕೊಂಡು ಟೈಟಾಗಿ ಒಂದು ರೀತಿ ಒಂದು ಸಾರಿ ನೋಡ್ಕೊಳ್ಳಿ ಟೈಟಾಗಿದೆಯಾ ಅಂತೇಳಿ. ನೋಡಿಕೊಂಡು ಬ್ಯಾಕ್ ಸೈಡ್ಗೆ ತಿರ್ಗಿಸ್ಕೊಂಡು ಟರ್ನ್ ಮಾಡಿ ಇಲ್ಲಿ ನಾಟ್ ಹಾಕ್ಕೊಳ್ಳಿ. ನಾರ್ಮಲಾಗಿ ಹಾಕ್ತಿರಲ್ಲ ಆ ರೀತಿ ನಾಟನ್ನ ಹಾಕ್ಕೊಳ್ಳಿ. ಟೈಟ್ ಮಾಡ್ಕೊಂಡು ಹಾಕ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ನಾಟನ್ನ ಹಾಕ್ಕೊಳ್ಳಿ. ನೋಡಿ, ಹ್ಯಾಂಗಿಂಗ್ ಟೈಪ್ ಬರುತ್ತೆ ಫ್ರೆಂಡ್ಸ್. ಎಕ್ಸ್ಟ್ರಾ ಏನು ಥ್ರೆಡ್ ಇದೆ ಅದನ್ನು ಟ್ರಿಮ್ ಮಾಡ್ಕೊಳ್ಳಿ.
ನೋಡಿ, ಈ ರೀತಿ ಕಾಣಿಸುತ್ತೆ. ಮತ್ತು ಅದೇ ರೀತಿ ಎಲ್ಲ ಸ್ಟಿಚ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನಿಲ್ಲಿ 4-4 ಇಂಚಿಗೆ ನಾನು ಒಂದೊಂದು ಹಾಫ್ ಮೂನ್ ಇಟ್ಟು ಸ್ಟಿಚ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಪ್ರೈಸ್ ಬಂದು 1000ಇಂದ 1500 ಅಬೌವ್ ಚಾರ್ಜ್ನ ಮಾಡ್ಬೋದು. Thank you for watching friends. Thank you all.